ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರನ್ ಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮೇಶ್ವರಿಯ ಪುಣ್ಯನಾಮವನ್ನು ಪಗಲಿರಳು ಸರಸಾನುರಾಗದಿಂದೋದಿ ಕೇಳಿದವರಿಗೆ ದುರಿತ ಕಂಟಕವಳೆದು ಕೈ ಸಾರುತಿಹುದು ವಿಮಳ ತರ ಭೋಗ ಮೋಕ್ಷಗಳು ಅಂಥೇಳಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿಯ ಮೊದಲನೆಯ ಸ್ಥಳ ಶಿವಕಾರುಣ್ಯ ಸ್ಥಳ. ಆ ಶಿವಕಾರುಣ್ಯ ಸ್ಥಳದೊಳಗೆ ಐದನೆಯ ಪದ್ಯದೊಳಗೆ ಪಾರ್ವತಿಯ ನೂರೆಂಟು ಪಾವನ ನಾಮಗಳು ಅಂಥೇಳಿ ಒಂದು ಸುಂದರವಾದಂಥ ಪದ್ಯವನ್ನು ರಚನೆ ಮಾಡಿದರು. ಅದರೊಳಗೆ ಬಹಳ ಸುಂದರವಾಗಿ ಹೇಳ್ತಾರೆ ಅವರು ಏನಂದ್ರೆ, ಪರಮೇಶ್ವರಿಯ ಪುಣ್ಯನಾಮವನ್ನು ಪಗಲಿರುಳು ಸರಸಾನುರಾಗದಿಂದೋದಿ ಕೇಳಿದವರಿಗೆ ದುರಿತ ಕಂಟಕ ಒಡೆದು ಕೈ ಸಾರುತಿಹ ವಿಮಳ ತರ ಭೋಗ ಮೋಕ್ಷಗಳು ಅಂಥೇಳಿ. ಪರಮಾತ್ಮನ ಪತ್ನಿ ಪರಮೇಶ್ವರಿ ಪಾರ್ವತಿಯ ಪುಣ್ಯಪ್ರದವಾದಂಥ ನಾಮಾವಳಿಗಳನ್ನು ಹಗಲೂ ರಾತ್ರಿ ರಸಮಯವಾಗಿ ಏಕಾಗ್ರಚಿತ್ತದಿಂದ ಪ್ರೀತಿ ಅನುರಾಗದಿಂದ ಓದಿದವರಿಗೂ ಕಿವಿಯಿಂದ ಕೇಳಿದವರಿಗೂ ಕಷ್ಟ ಕಂಟಕ ನಿವಾರಿಸಿ ಸರ್ವ ಭೋಗಭಾಗ್ಯಗಳು ನಿರ್ಮಲ ಮೋಕ್ಷ ಸಿದ್ಧಿಯು ಕೈಯಲ್ಲಿನ ಸಾಗಿ ಬರ್ತದ ಅಂಥೇಳಿ ಬಹಳ ಸುಂದರವಾಗಿ ಪಾರ್ವತಿಯ ಮಹಿಮೆಯನ್ನು, ದೇವಿಯ ಮಹಿಮೆಯನ್ನು ಕುರಿತು ನಿಜಗುಣ ಶಿವಯೋಗಿಗಳು ಸಹಿತ ಹೇಳಿದರು. ಶಾಂಭವಿ ಪರಮೇಶ್ವರಿ ಹ್ರೀಂಕಾರಿ ವಾಣಿ ಕಲ್ಯಾಣಿ ರುದ್ರಾಣಿ ರಮೇ ಓಂಕಾರ ರೂಪಿಣಿ ಗಣಾನಿ ಗಾನಪ್ರೀತಿ ಅಂಕಿಲಾ ಮಾನಿನಿ ಮಹಾಮಾಯಿ ಮಾತಂಗಿ ಕ್ಲಿಂಕಲೆ ವರವರಣ್ಯೇ ಸಂಕಾರ ಶರ್ವಾಣಿ ಶಾರದೆ ಸತ್ಯ ಕ್ರಂಕವಚ ಮುಖ್ಯೆ ಮಂತ್ರಾದಿದೇವತೆ ಗಿರಿಜೆ ಗೀರ್ವಾಣ ಪೂಜಿತೆ ಗರಿಗುಹ ಜನನಿ ಪರಣಾದ ಬಿಂದು ಮಂದಿರೆ ಮನೋಂಬುಜ ಹಂಸ ವರದೆ ವೈಭವ ನಿತ್ಯ ಮುಕ್ತೆ ನಿರ್ಮಲೆ ನಿರಾವರಣೆ ಶಿವೆ ಶಾಂತೆ ಕಾಂತೆ ಧರಣಿ ಧಮಾದನುಗತೆ ಸಾವಿತ್ರಿ ಗಾಯತ್ರಿ ಗಿರಿಜೆ. ಹಿಂಗೆ ನೂರ ಎಂಟು ನಾಮಾವಳಿಗಳನ್ನು ಯಾರು ದಿನನಿತ್ಯವೂ ಸಹಿತ ಓದ್ತಾರ, ಕೇಳ್ತಾರ, ಆ ತಾಯಿಯ ಸ್ಮರಣೆಯನ್ನು ಮಾಡ್ತಾರ, ಅವರೊಳಗೆ ಪರಮೇಶ್ವರ ಶಕ್ತಿ, ಸೌಭಾಗ್ಯ ಮತ್ತು ಅವರನ್ನು ಪರಿಪೂರ್ಣಳನ್ನಾಗಿ ಜಗನ್ಮಾತೆ ಮಾಡ್ತಾಳೆ. ಸಕಲಾಯುಧಗಳಿಂದ ಪರಿಶೋಭಿಸುವಂತಹ ಈ ಪರಮೇಶ್ವರಿಯ ನಾಮವನ್ನು ಜಪಿಸ್ಕೋತ ಇದ್ರೆ ಸತೀಸುತರು ಮುಂತಾಗಿ ಸಕಲ ಸಂಪತ್ತುಗಳು ಲಭಿಸಿ ಸಿದ್ಧ ಪುರುಷರಂತೆ ಶೋಭನೀಯರಾಗುವರು. ಇದರೊಳಗೆ ಯಾವ ಸಂಶಯವೂ ಇಲ್ಲ, ಇದು ನಿಶ್ಚಿತ ಅಂತೇಳಿಕಾರ ನಿಜಗುಣ ಶಿವಯೋಗಿಗಳು ಹೇಳಿದರು. ಪರಮೇಶ್ವರಿ ಹೆಂಗದಳಪ್ಪ ಅಂದ್ರೆ ದಯಾಮೂರ್ತಿ ಇದ್ದಾಳ, ದಯೆಯಿಂದ ಭರಿತಳಾಗಿದ್ದಾಳ. ದೇವಿ ಪುರಾಣದೊಳಗೂ ಹೇಳ್ತಾರೆ ಏನಂದ್ರೆ, ಆಸೆಯಿಲ್ಲದೆ ಭಜಿಸುವವನಿಗೆ ಏಸು ಹೇಳಲಿ ದಾಸಿಯಾಗಿ ಹಳಾಸು ಪುರುಷಗೆ ಕೊಡುವಳೈ ಸಾಯುಜ್ಯ ಮುಕ್ತಿಯನು, ವಾಸನಾಕ್ಷಯನಾಗಿ ದೇವಿಯ ನಾ ಸಕಲ ನಾನೊಬ್ಬನೆಂಬುವ ದೋಷಹರ ಪರಬ್ರಹ್ಮದೊಳಗೈಕ್ಯಹಳು ಕೇಳೆಂದ ಅಂತನೂ ಹೇಳ್ತಾರೆ. ಮತ್ತು ದೇವಿಕಾದಿಹಳವನು ತನ್ನಯ ದೇವರೆಂದೇ ನೋಡುವಳು, ಮಹಾದೇವಿ ಹಾಡಿ ಹೊಗಳುವಳು ಎನ್ನಪ್ಪ ಎಂತಂದು, ಜೀವವಿಟ್ಟಿಹಳವನ ಮೇಲೆ ಸಾವಳವನಿಗೆ ಮೇಲೆ ಬಿದ್ದು ಓವಿಯನ್ನಯ ಚಿಂತಾಮಣಿ ಎಂತೆಂದಳೈ ಅಗಜೆ ಅಂಥೇಳಿ ದೇವಿಯ ಮಹಿಮೆಯನ್ನು ಕುರಿತು ಬಹಳ ಸುಂದರವಾಗಿ ದೇವಿ ಪುರಾಣದೊಳಗನು ಸಹಿತ ಹೇಳ್ಕೋತ ಬಂದಾರ. ನಾವು ಹೆಂಗೆ ದೇವಿಯ ಅನುಗ್ರಹ ಆಗಲಿ, ಆ ದೇವಿಯ ಕೃಪಾದೃಷ್ಟಿ ಆಗಲಿ ಅಂತ ಹೇಳ್ಕಾರ ಹಂಬಲಿಸ್ತಿರ್ತೇವೋ ಹಂಗೆ ದೇವಿನೂ ಅಂತಿರ್ತಾಳಂತ, ಯಾವಾಗ ನನ್ನ ಭಕ್ತರ ದರ್ಶನ ನನಗೆ ಆದಿತ್ತು, ಯಾವಾಗ ನನ್ನ ಭಕ್ತರ ಇಷ್ಟಾರ್ಥಗಳನ್ನು ನಾ ಪೂರೈಸೆನು ಅಂಥೇಳಿ ತಾಯಿನೂ ಸಹಿತ ತನ್ನ ಭಕ್ತರನ್ನು ಕಾಯ್ತಿರ್ತಾಳಂತ. ಆದ್ರೆ ನಮ್ಮ ಪೂರ್ವಜನ್ಮದ ಕರ್ಮ ಅದಕ್ಕೆ ಅಡ್ಡಾಗಿ ನಿಂತಿರ್ತೈತಿ ಪ್ರಾರಬ್ಧ. ಆ ಪ್ರಾರಬ್ಧ ಅನುಭವಿಸಿ ತೀರೋ ಮಠನೂ ಸಹಿತ ಆಕೆಯ ನಿಜ ಸ್ವರೂಪವನ್ನು, ನಿಜವಾದ ಆಕೆಯ ಸ್ವರೂಪವನ್ನು ತಿಳ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಹಗಲಿ ರಾತ್ರಿ ಆ ಚಿಂತನೆ ಒಳಗನ ಇರ್ಬೇಕ್ರಿ.
ಮಲಗಿ ನೆನೆಯಲಿ ಬೇಕು ದೇವಿಯ, ಕುಳಿತು ನೆನೆಯಲಿ ಬೇಕು ದೇವಿಯ, ನಿಲುತ ನೆನೆಯಲಿ ಬೇಕು, ನಡೆಯುತ್ತ ನೆನೆಯುತ್ತಿರಬೇಕು, ಒಲವಿನಲಿ ಮಾತುಗಳನಾಡುತ್ತ ಲೊಲನೆ ನೆನೆಯಲಿ ಬೇಕು ಈ ಪರಿ, ಹಲವು ಕಾಲಿರಬೇಕು ಕಂಗಳ ಮುಚ್ಚಿ ಕೇಳೆಂದ ಅಂಥೇಳಿ ಭಾಳ ಸುಂದರವಾಗಿ ಆ ದೇವಿಯನ್ನು ಹೆಂಗೆ ಸಾಕ್ಷಾತ್ಕರಿಸ್ಕೊಳ್ಳೋದು, ಆ ತಾಯಿಯ ನಿಜ ಸ್ವರೂಪವನ್ನು ಹೆಂಗೆ ತಿಳ್ಕೊಳ್ಳೋದು, ನಮ್ಮೊಳಗನ ಜಗನ್ಮಾತೆ ಇದ್ದಾಳ. ನೆಲದ ಮರೆಯ ನಿಧಾನದಂತೆ, ಶಿಲೆಯ ಮರೆಯ ಹೇಮದಂತೆ, ಉದಕ ಮರೆಯ ಅಗ್ನಿಯಂತೆ, ತಿಳದ ಮರೆಯ ತೈಲದಂತೆ, ಭಾವಮರೆಯ ಬ್ರಹ್ಮವಾಗಿಪ್ಪ ಚನ್ನಮಲ್ಲಿಕಾರ್ಜುನ ಅಂಥೇಳಿ ಅಕ್ಕ ಮಹಾದೇವಿ ಹೇಳಿದಂಗೆ ಜಗನ್ಮಾತೆ ನಿನ್ನೊಳಗನ ಅದಾಳು, ನೀನ ಜಗನ್ಮಾತೆಯ ಸ್ವರೂಪನಿದ್ದಿ. ಇದನ್ನು ತಿಳ್ಕೊಳ್ಳೋದು ಹೆಂಗೆ ಅಂದ್ರೆ ಹಗಲಿ ರಾತ್ರಿ ಆ ಸ್ಮರಣೆ ಒಳಗಿರ್ಬೇಕ್ರಿ. ಎಲ್ಲೇರಿ ನಾವು ಜಳಕ ಮಾಡಿ ಬೆಳಗ್ಗೆ ಅದು ಕೂಡಲೇ ಒಂದು ಹತ್ತು ನಿಮಿಷ ಆಕಿ ಧ್ಯಾನ ಮಾಡಿದ್ರೆ ಮುಗೀತಂದ್ರೆ ನಡೀದಿಲ್ಲ. ಮಲ್ಕೊಂಡಾಗ, ಕುಂತಾಗ, ನಿಂತಾಗ, ಊಟ ಮಾಡುವಾಗ, ಬೈಲು ಕಡೆ ಕುಂತಾಗ ಯಾವಾಗಲೂ ಸಹಿತ ಆಕಿ ಸ್ಮರಣೆನೇ ಇರ್ಬೇಕು ಒಳಗೆ. ಅಂದಾಗ ಏನಾಕತ್ತಂದ್ರೆ ಹೊರಗೆ ಕಂಡಂಥ ಜಗತ್ತು ಒಳಗೆ ಕಾಣಕ್ಕೆ ಆರಂಭ ಮಾಡ್ತೈತಿ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅನ್ನೋರು ಹಂಗೆ ಎಲ್ಲ ಭೇದ ಭಾವಗಳು ಅಳಿದು ನಿರ್ದ್ವಂದ್ವನಾಗಿ ನಾನಾ ಆನಂದ ರೂಪನಪ್ಪ ಅಂತ ಹೇಳ್ಕ್ಯಾರ. ಯಾವಾಗ ಅವ ಗಟ್ಟಿ ಮಾಡ್ಕೊಳ್ತಾನ ಅವತ್ತಿನಿಂದ ಅವನ ಜನ್ಮ ಪಾವನಾಗಿ ಹೊಕ್ಕತಿ. ಈ ಒಂದು ಕ್ಷಣಕ್ಕಾಗಿ ಕಾಯ್ತಿರ್ಬೇಕ್ರಿ. ಸಾರ್ಥಕತೆ ಅಂತ ಕರೀತಾರೆ ಇದಕ್ಕೆ. ಹೆಂಗಪ್ಪ ಅಂದ್ರೆ ಸತ್ಯವನ್ನು ಅರಿಯುವುದನ್ನು ಸಾರ್ಥಕತೆ. ಮನುಷ್ಯ ಜನ್ಮದ ಸಾರ್ಥಕತೆ ಯಾವುದಪ್ಪ? ಆರು ನಾನೆಂದು ತಿಳಿಯುವುದು ಅಂತ ಹೇಳಿದಾರೆ. ನೀ ಯಾರಂಥೇಳಿ ತಿಳ್ಕೊಳ್ಳೋದನ್ನು ಜನ್ಮದ ಸಾರ್ಥಕತೆ. ನೀ ಯಾರಂಥೇಳಿ ತಿಳ್ಕೊಂಡಾಗ ನಿನಗೆ ಗೊತ್ತಾಕತಿ ನೀನ ದೇವರಂತ ಹೇಳ್ಕಾರ. ತನ್ನ ತಾನರಿತು ತಾನಾರೆಂದು ತಿಳಿದೊಡೆ ತಾನೇ ದೇವರು ನೋಡ ಅಂತ ಹೇಳ್ಕಾರ. ಬಸವಣ್ಣನವ್ರನ್ನು ಹೆಂಗೆ ಹೇಳಿದರು ಹಂಗೆ ಹೊರಗೆ ಹುಡುಕುವಂತಹ ದೇವರು ಹೊರಗಿಲ್ಲ, ಒಳಗನ ಅದಾನು. ದುರ್ಬುದ್ಧಿಗಳನ್ನು, ದುರ್ಗುಣಗಳನ್ನು, ದುರ್ವಿಚಾರಗಳನ್ನು, ದುರ್ನಡತೆಗಳನ್ನು ಬಿಟ್ಟಿವಪ್ಪ ಅಂದ್ರೆ ನಾವೇ ದೇವರಾಕ್ಕೇವಿ. ಹಂಗೆ ಅಷ್ಟೊಂದು ದಯಾಭರಿತಳದಳ ತಾಯಿ. ಆ ತಾಯಿಯ ಸ್ಮರಣೆಯನ್ನು ಮಾಡ್ಕೋತ ಮಾಡ್ಕೋತ ಹೋದಿವಪ್ಪ ಅಂದ್ರೆ ನಮಗೆ ಸ್ವರೂಪ ಜ್ಞಾನ ಆಗಿ ನಾವು ಮುಕ್ತರಾಗಿ ಹೋಗ್ತೀವಿ ಅಂತ ಹೇಳ್ಕಾರ ನಿಜಗುಣ ಶಿವಯೋಗಿಗಳು ಹೇಳಿದಾರೆ. ಆ ದೇವಿನ ಸಾಕ್ಷಾತ್ ಅನೇಕ ರೂಪಗಳನ್ನು ಧಾರಣೆ ಮಾಡಿ ಭೂಮಿ ಮೇಲೆ ಅವತಾರ ಎತ್ತಿ ಬಂದಳು. ಸದ್ಗುರು ಸಿದ್ಧಾರೂಢರು ಆ ದೇವಿ ಸ್ವರೂಪರಂದ್ರೂ ತಪ್ಪಾಗಲಿಕ್ಕಿಲ್ಲ.
ಸಾಕ್ಷಾತ್ ಜಗನ್ಮಾತೆ ಆದಿಶಕ್ತಿ ಯಾವಾಗಲೂ ಸಹಿತ ಸಿದ್ಧಾರೂಢರ ಬೆನ್ನ ಮೇಲೆ ಇರ್ತಿದ್ಲಂತ. ಒಂದು ಸಾರಿ ನಿಮಗೆ ನಾ ಹೇಳಿದ್ದೇನೆ, ಬಸಲಿಂಗಮ್ಮನವರು ಸಿದ್ಧಾರೂಢರು ಕುಂತಾಗ ಅವರನ್ನು ಪ್ರದಕ್ಷಿಣೆ ಹಾಕ್ತಿದ್ರಂತ Sanikop ಬಸಲಿಂಗಮ್ಮನವರು. ಕಿರೀಟ ಪೂಜಾ ಮಾಡಿದ್ರಂತ, ಸಿಂಹಾಸನವನ್ನು ಪ್ರದಕ್ಷಿಣೆ ಹಾಕ್ತಿದ್ರು. ಮುಂದೆ ಸಿದ್ಧಾರೂಢರನ್ನ ಕಾಣ್ತಿದ್ರಂತ, ಹಿಂದೆ ಹೊಳ್ಳೆ ಹಿಂದೆ ಪ್ರದಕ್ಷಿಣೆ ಹಾಕುವಾಗ ಸಾಕ್ಷಾತ್ ದೇವಿ ಕುಂತಾಳೇನಪ್ಪ ಅನ್ನೋರು ಹಂಗೆ ಅನಿಸ್ತಿತ್ತಂತ ನೋಡ್ರಿ. ಮನುಷ್ಯನೊಳಗೆ ವಿಚಾರ ಬರ್ತಿತ್ತಂತ, ಹಿಂದೆ ದೇವಿ ಕಾಣಕತ್ತಾಳಲ್ಲ ಅಂತ ಹೇಳ್ಕಾರ. ಐದು ಪ್ರದಕ್ಷಿಣೆ ಹಾಕಿ ಸಿದ್ಧಾರೂಢರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಡ್ದ ಬಸಲಿಂಗಮ್ಮ Sanikop ಅವ್ರಿಗೆ ಸಿದ್ಧಾರೂಢರು ಹೇಳಿದ್ರಂತ, ಬಸಲಿಂಗವ್ವ, ಯಾವ ಮಹಾತ್ಮ ಜೀವನ್ಮುಕ್ತನಾಗಿದ್ದಾನ, ಯಾವ ಮಹಾತ್ಮ ತನ್ನ ತಾ ತಿಳ್ಕೊಂಡಾನ, ಅವ ದೇವಿ ಸ್ವರೂಪನ ಆಗಿದಾನವ ಅಂತಂತಿದ್ರಂತ ನೋಡ್ರಿ. ನಾವೆಲ್ಲರೂ ಸಹಿತ ಆ ಸ್ವರೂಪವನ್ನು ಪಡ್ಕೊಳ್ಬಹುದು. ಯಾವಾಗ? ಈಗೇನು ಹೇಳ್ಕೊತ ಬಂತಲ್ಲ ಹಿಂಗೆ ನಡ್ಕೊಂಡಾಗ. ಅದಕ್ಕೆ ಸಂಪತ್ತು ನಮ್ಮ ಹಣೆ ಬರದಾಗಿದ್ದರೆ ಬಂದ ಬರ್ತೈತಿ, ಅಧಿಕಾರ ಅಂತಸ್ತು ನಮ್ಮ ಹಣೆ ಬರದಾಗಿದ್ದರೆ ಬಂದ ಬರ್ತೈತಿ. ಆ ಕಡೆ ಭಾಳ ತಲೆ ಕೆಡಿಸ್ಕೋಬಾರ್ದು. ಆ ದೇವರ ಕೃಪಾ, ದಯಾಮೂರ್ತಿ ಸದ್ಗುರುವಿನ ಕೃಪಾ ಎಷ್ಟೊಂದು ದಯಾಭರಿತನಿದ್ದಾನಪ್ಪ ಅಂತಂದ್ರೆ ಆ ಸದ್ಗುರುನಾಥ ದುಃಖ ಪಡ್ತಿರ್ತಾನಂತ, ಇವರಿಗೆ ಅಖಂಡವಾದಂತಹ ಸುಖವನ್ನು ಕೊಡಬೇಕು, ಇವರನ್ನು ಬ್ರಹ್ಮ ಸ್ವರೂಪರನ್ನಾಗಿ ಮಾಡ್ಬೇಕಂಥೇಳಿ ನಾ ಹಂಬಲಿಸಾಕತ್ತೇನಿ. ಆದರೆ ಇವರು ಮತ್ತು ಬಂದ ಸಂಸಾರಿಕ ಭೋಗ ವಿಷಯಗಳನ್ನು ಕೇಳ್ತಾರಲ್ಲಪ್ಪ ಅಂತ ಮರಗ್ತಿರ್ತಾನಂತ ಪರಮಾತ್ಮ. ನನಗೆ ನೌಕರಿ ಕೊಡು, ನನಗೆ ಹೆಂಡತಿ ಕೊಡು, ನನಗೆ ಮಕ್ಕಳನ್ನ ಕೊಡು, ನನಗೆ ಆರೋಗ್ಯವನ್ನು ಕೊಡು, ನನಗೆ ಮನೆ ಕಟ್ಸಾಕ ರೊಕ್ಕ ಕೊಡು, ಬರೀ ಇದನ್ನು ನಾವು ಬೇಡಾಕತ್ವಿ ಹೊರತಾಗಿ ಸದ್ಗುರುನಾಥ ನನ್ನ ಸ್ವರೂಪವನ್ನು ನನಗೆ ತಿಳಿಸ್ಕೊಡು ಅಂತ ಹೇಳ್ಕಾರ ನಾವು ಯಾರು ಬೇಡಲಿಲ್ಲ, ನಿಜವಾದ ಮುಮುಕ್ಷುಗಳು ನಾವು ಆಗಲಿಲ್ಲಲ್ಲ. ಅದಕ್ಕೆ ಒಂದೇ ಮಾತು ಏನಂತಂದ್ರೆ, ಪ್ರಾರಬ್ಧ ಭೋಗಾನುಸಾರವಾಗಿ ಎಲ್ಲ ನಡೀತಿರ್ತೈತಿ. ಆದ್ರೆ ನಾವು ಎಚ್ಚರದಿಂದ ನಡ್ಕೊಂಡು ಆದಷ್ಟು ಪುಣ್ಯಕರ್ಮಗಳನ್ನು ಮಾಡ್ಕೋತ ಹೋದ್ವಿಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಕತಿ. ಸಿದ್ಧಾರೂಢರು ಇದನ್ನು ಬೋಧನೆ ಮಾಡ್ತಿದ್ರು ಎಲ್ಲ ಭಕ್ತರಿಗೂ ಸಹಿತ. ಎಂಥ ಬೋಧನೆ, ಆತ್ಮಜ್ಞಾನವನ್ನು ತುಂಬುವಂತಹ ಬೋಧನೆ, ಎಂಥ ಬೋಧನೆ, ದುಃಖದಿಂದ ಮುಕ್ತವಾಗುವಂಥ ಬೋಧನೆ, ಎಂಥ ಬೋಧನೆ, ನಮ್ಮನ್ನು ಪರಮಾತ್ಮನನ್ನಾಗಿ ಮಾಡುವಂಥ ಬೋಧನೆ. ಅದೆಷ್ಟು ದಯಾಮೂರ್ತಿ ಇರಬಹುದು ಆ ಸದ್ಗುರುನಾಥ ಸಿದ್ಧಾರೂಢಜ್ಜ ಅಂತ. ಎಷ್ಟು ಭಕ್ತರ ಮೇಲೆ ದಯೆ, ಎಷ್ಟೊಂದು ಪ್ರೀತಿ, ಎಷ್ಟೊಂದು ಅನುಕಂಪ ಅಂತ ಸಿದ್ಧಾರೂಢಪ್ಪ ಅವ್ರದ್ದು.
ಅವರನ್ನು ನೋಡಿದ್ರೆ, ಅವರನ್ನು ಸ್ಮರಣೆ ಮಾಡಿದ್ರೆ, ಅವರ ನಾಮ ಕಿವಿ ಮೇಲೆ ಬಿದ್ದರೆ ಮೈ ಜುಮ್ಮ ರೋಮಾಂಚನ ಆದಂಥ ಅನುಭವ ಅಂದಮೇಲೆ ಅದೆಂಥ ದಯಾಮೂರ್ತಿ ಇರಬಹುದು ನಮ್ಮಪ್ಪ ಸಿದ್ಧಾರೂಢಜ್ಜಂತ. ಆ ಸಿದ್ಧಾರೂಢರನ್ನು ಅನಂತವಾಗಿ ಭಜಿಸುವ ಒಂದು ಧ್ಯಾನಿಸುವ, ಅವರ ನಾಮಗಳನ್ನು ಉಚ್ಚರಿಸುವ ರೂಢಿಯನ್ನು ನಾವು ಇಟ್ಕೋಬೇಕ್ರಿ. ಸುಖ ಬಂದಾಗ ಅವನು ಹೊಗಳೋದು, ದುಃಖ ಬಂದಾಗ ಅವನು ತೆಗಳೋದು, ಈ ಭಾವವನ್ನು ಬಿಟ್ಟು ಬಿಡೋದು. ಉಸಿರಿರೋ ಮಟಾನೂ ಸಹಿತ ಸುಖ ದುಃಖದ ಕಡೆ ಲಕ್ಷ್ಯ ಇಲ್ಲ, ಕೇವಲ ಅವನ ಶ್ರೀಚರಣಗಳ ಧ್ಯಾನ. ಅವ ಹೇಳಿದಂಗೆ ಓಂ ನಮಃ ಶಿವಾಯ ಅನ್ಕೋತ ಇದ್ದು ಬಿಟ್ಟರೆ ಅದಕ್ಕಿಂತ ಹೆಚ್ಚಿಂದ ಮತ್ತೊಂದು ಏನೂ ಇಲ್ಲ. ಮುಂಬೈದಿಂದ ಭಕ್ತರು ಬಂದಾರ, ಪಾಠಶಾಲೆಯೊಳಗೆ ವಸ್ತಿ ಉಳ್ದಾರ. ಸಿದ್ಧಾರೂಢಪ್ಪಂದು ರಥೋತ್ಸವ ಶಿವರಾತ್ರಿ ಜಾತ್ರೆ ಆರಂಭ ಆಗೈತಿ. ಎಲ್ಲಿ ನೋಡಿದಲ್ಲಿ ಭಕ್ತ ಜನಸಾಗರ, ಎಲ್ಲರೂ ದಾಸೋಹವನ್ನು ಮಾಡಕತ್ತಾರ, ಭಜನೆಯನ್ನು ಮಾಡಕತ್ತಾರ, ಮಠದ ಸೇವೆಯನ್ನು ಮಾಡಕತ್ತಾರ, ಮುಂಬೈ ಭಕ್ತರನ್ನು ಸಹಿತ ಮಾಡಕತ್ತಾರ. ನಳಿನಿ ಅನ್ನುವಂತಹ ಏಳೆಂಟು ವರ್ಷದ ಬಾಲಕಿ, ಆಕೆಗೆ ಜೋರು ಜ್ವರ ಬಂದುಬಿಟ್ಟವ. ಜ್ವರ ಬಂದು ನೆತ್ತಿಗೇರಿದವ. ಇನ್ನೇನು ನಳಿನಿ ಬದುಕಾಕನ ಸಾಧ್ಯ ಇಲ್ಲ. ಆವಾಗ ಅಲ್ಲಿದ್ದಂಥ ಅವ್ವಬಾಯಿ ಅನ್ನುವಂಥ ಭಕ್ತಳು ಸಿದ್ಧಾರೂಢರನ್ನು ಭಜಿಸಾಕತ್ತಾಳ. ಸದ್ಗುರುನಾಥ, ನಿನ್ನ ಒಂದು ಉತ್ಸವಕ್ಕೆ ನಾವು ಬಂದೀವಿ, ನಿನ್ನ ಕರುಣೆ ನನ್ನ ಮೇಲೆ ಆಗಬೇಕು, ಈ ನಳಿನಿ ಬದುಕಬೇಕು. ಆಕೆ ಜೀವ ಹೋಗೇ ಬಿಟ್ಟಿತ್ತು, ಆ ಮಟ್ಟಕ್ಕೆ ಬಂದಿತ್ತು. ಲಕ್ಷೋಪಲಕ್ಷ ಜನರ ಮಧ್ಯದೊಳಗೆ ಸಿದ್ಧಾರೂಢರ ವೈಭವದ ಪೂಜೆ ನಡೆದೈತಿ. ಆ ಪೂಜೆಯನ್ನು ಅರ್ಧಕ್ಕನ ಬಿಟ್ಟು ಸಿದ್ಧಾರೂಢರು ಎಲ್ಲಿ ಓಡಿ ಬಂದ್ರಪ್ಪ ಅಂದ್ರೆ ಪಾಠಶಾಲೆಗೆ ಓಡಿ ಬಂದರು. ಅರ್ಜೀವಾಗಿ ಮಲಗಿದಂಥ ನಳಿನಿಯನ್ನು ನೋಡಿ, ಚಿಂತೆ ಮಾಡಬೇಡ್ರಿ, ಸದ್ಗುರುನಾಥನ ಸೇವೆ ಒಳಗೆ ತೊಡಗಿದಂಥ ನಿಮಗೆ ಯಾವ ಕಂಟಕನೂ ಬರೋದಿಲ್ಲ, ಸದ್ಗುರುನಾಥ ನಿಮ್ಮನ್ನು ಪಾರ್ ಮಾಡ್ತಾನಂಥೇಳಿ ವಿಭೂತಿಯನ್ನು ನಳಿನಿಗೆ ಹಚ್ಚಿ ಒಂದು ಕ್ಷಣದೊಳಗೆ ಆಕೆಯನ್ನು ಆರೋಗ್ಯವಂತಳನ್ನಾಗಿ ಮಾಡಿದಂಥ ದಯಾಮೂರ್ತಿ ಸದ್ಗುರು ಈ ಸಿದ್ಧಾರೂಢರು.
ಕಲಘಟಗಿ ರೋಡು, ಧಾರವಾಡದಿಂದ ಕಲಘಟಗಿಗೆ ಹೋಗುವಂತಹ ರಸ್ತೆಯೊಳಗೆ ದುಮ್ಮವಾಡ ಅಂತ ಹೇಳ್ಕಾರ ಒಂದು ಸಣ್ಣ ಹಳ್ಳಿ. ಆ ದುಮ್ಮವಾಡದೊಳಗೆ ಅಂಗಡಿ ಅಂತ ಹೇಳ್ಕಾರ ಒಂದು ಮನೆತನ. ಆ ಅಂಗಡ್ಯಾರ ಮನೆಯವರು ಸಿದ್ಧಾರೂಢರ ಮೇಲೆ ಭಾಳ ಭಕ್ತಿ. ಶಿವರಾತ್ರಿಗೆ ಒಂದು ಎಂಟು ದಿವಸ ಮತ್ತು ಶ್ರಾವಣಕ್ಕೆ ಒಂದು ಎಂಟು ದಿವಸ ಚಕ್ಕಡಿ ಮಾಡಿಕೊಂಡು ಐದಾರು ಚಕ್ಕಡಿ ಕೂಡಿ ಸಿದ್ಧಾರೂಢರ ಮಠಕ್ಕನ ಬಂದು ಇಲ್ಲಿ ಸೇವಾ ಮಾಡ್ತಿದ್ರು. ಶಿವರಾತ್ರಿ ಜಾತ್ರೆ ಸಮೀಪ ಬಂದಿತ್ತು, ಇನ್ನೊಂದು ಹದಿನೈದು ದಿನ ಉಳಿದಿತ್ತು. ಅಷ್ಟನ್ನು ಉಳ್ದ ಮನೆಯೊಳಗೆ ಒಂದು ಏಳೆಂಟು ವರ್ಷದ ಹುಡುಗ, ಅವಾಗ ಕಣ್ಣು ಬ್ಯಾನಿ ಬಂತು. ಕಣ್ಣು ಬ್ಯಾನಿ ಅಂದರೆ ಹೆಂಗೆ, ಕೆಂಪಗೆ ತೊಂಡಿ ಹಣ್ಣನ್ನು ಹಣ್ಣು ಆದಂಗೆ ಆಗಿದ್ದು ಕಣ್ಣು, ಬರೀ ಕಣ್ಣೀರಷ್ಟ ಅಲ್ಲ ರಕ್ತ ಸಹಿತ ಸುರಿತಿತ್ತು. ಅಂತಹ ರೋಗ ಬಂತು. ವೈದ್ಯರಿಗೆ ತೋರಿಸಿದರು. ವೈದ್ಯರಂದರು ಇವೆರಡೂ ಕಣ್ಣುಗಳು ಹೋಗುವಂತಹ ಒಂದು ಪರಿಸ್ಥಿತಿ ಒಳಗದಾವ, ದೇವರನ್ನು ನಿಮ್ಮನ್ನು ಕಾಪಾಡಬೇಕು, ಔಷಧೋಪಚಾರನೂ ನಾವು ಮಾಡ್ತೀವಿ, ಆದರೆ ನಿಮಗೆ ಇದು ಆರಾಮನ ಆಗತೈತಿ ಅಂತ ಹೇಳ್ಕಾರ ನಾವು ಆಶ್ವಾಸನೆ ಕೊಡೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಒಂದು ಕರಾರು ಮಾಡ್ತಾರೆ ಅವ್ರು, ಏನಂದರೆ ನಾವು ಔಷಧಿ ಕೊಡ್ತೀವಿ, ಮೂರು ತಿಂಗಳ ಮಠ ಈ ಹುಡುಗ ಬಿಸಿಲು ನೋಡಬಾರ್ದು, ಕಣ್ಣೀರು ಬರಬಾರ್ದು, ಕಣ್ಣಾಗ ಒಂದಿಷ್ಟು ಧೂಳು ಹೋಗಬಾರ್ದು, ಇಷ್ಟು ನೀವು ಮೂರು ತಿಂಗಳು ಪಾಲಿಸಬೇಕು ಅಂಥೇಳಿ ಗಾವಟಿ ಔಷಧಿ ಕೊಡ್ತಾರೆ. ಅಷ್ಟೊತ್ತಿಗೆ ಆಗಲೇ ಸಿದ್ಧಾರೂಢರ ಜಾತ್ರೆ ಬಂದಿತ್ತು. ಪ್ರತಿ ವರ್ಷ ಹೋಗುವಂಗೆ ಹೋಗಬೇಕಾಗಿತ್ತು. ಆವಾಗ ಆ ಹುಡುಗನ ಹುಡುಗನ ತಾಯಿನ ಬಿಟ್ಟು ಹೋಗ್ಬೇಕಂತೆಲ್ಲರೂ ನಿರ್ಣಯ ಮಾಡಾಕತ್ತಾರ. ಹುಡುಗ ಗೊತ್ತಾಗಿ ಅಳಾಕತ್ತೈತೆ ಹುಡುಗ, ನಾನೂ ಸಿದ್ಧಾರೂಢರ ಜಾತ್ರೆಗೆ ಹುಬ್ಬಳ್ಳಿಗೆ ಬರಾವಣ ಅಂಥೇಳಿ. ಹುಡುಗನ ಕಣ್ಣಾಗ ಕಣ್ಣೀರು ಬರಬಾರ್ದು ಅಂತ ಹೇಳಕತ್ತಾರ. ಮನ್ಯಾಗಿನ ಮಂದಿ ನಿರ್ಣಯ ಮಾಡ್ತಾರೆ, ಇದೊಂದು ವರ್ಷ ಯಾರೂ ಹೋಗೋದು ಬೇಡ, ಯಾರೂ ಹೋಗೋದು ಬೇಡ ಅಂದ್ರು ಮತ್ತೆ ಅಳಾಕತ್ತೈತೆ ಹುಡುಗ. ಆವಾಗ ಏನು ಮಾಡಿದಂದ್ರೆ ಒಂದು ಡೊಳ್ಳಾರಿಗೆ ಕಟ್ಟಿ ಕೊಲ್ಲಹಾರಿ ಅಂತಾರಲ್ಲ ಚಕ್ಕಡಿಗೆ ಕೊಲ್ಲಹಾರಿಯನ್ನು ಹಾಕಿ ಮ್ಯಾಲ ತಾಡಪತ್ರಿ ಮುಚ್ಚಿ ಕತ್ಲಿ ಮಾಡಿಕೊಂಡು ಹುಡುಗನ ಚಕಡ್ಯಾಗ ಮಲಗಿಸ್ಕೊಂಡು ಸಿದ್ಧಾರೂಢಪ್ಪನ ಮಠಕ್ಕೆ ಹೊಂಟಾರ. ದುಮ್ಮಾಡದಿಂದ ಬೆಳಗ್ಗೆ ಬಿಟ್ಟವರು ಸಾಯಂಕಾಲ ಐದು ಗಂಟೆ ಸುಮಾರಕ್ಕೆ ಕಲಘಟಗಿ ರಸ್ತೆ ಏನು ಸಿದ್ಧಾರೂಢಪ್ಪವ್ರದ್ದು ಈಗ ಮಠದ ದ್ವಾರ ಬಾಗಿಲೈತಿ, ಅಲ್ಲಿ ಚಕ್ಕಡಿಗಳು ಬಂದವ. ಸಿದ್ಧಾರೂಢರು ಬರೀ ಒಂದು ಲಂಗೋಟಿ ಮ್ಯಾಲೆ ಕಾಲ್ದಾರಿ, ಆ ಕಾಲ್ದಾರಿ ಮೇಲಿನೂ ಎಲ್ಲ ಕಲ್ಲು ಆರಿಸ್ಕೊಂತ ಹಳ್ಳ ಆರಿಸ್ಕೊಂತ ಹಿಂಗೆ ಮುಂಗುಂಡಿ ಮೇಲೆ ಕುಂತು ಹಂಗೆ ಹೊಂಟು ಬಿಟ್ಟಾರ. ಸಿದ್ಧಾರೂಢರ ಮೈಯೆಲ್ಲ ಒಂದೊಂದು ಮ್ಯಾಲ ಧೂಳು ತುಂಬಿ ಬಿಟ್ಟೈತಿ. ಕಣ್ಣು ಸಹಿತ ರೆಪ್ಪಿ ಒಳಗೆ ಹಿಡ್ಕೊಂಡು ತಲೆಗೆ ಏನು ಉಳ್ದೇ ಇಲ್ಲ. ಒಂದು ಮಣ್ಣಿನ ಗೊಂಬೆ ಕುಂತಂಗಾಗೈತಿ ಸಿದ್ಧಾರೂಢರು. ನೋಡಿಯಪ್ಪ, ಏನು ಮಾಡಾಕತ್ತೀರಿ ಅಂತ ಕೇಳಿದ್ರು. ಇಲ್ಲಪ್ಪ, ಶಿವರಾತ್ರಿಗೆ ಭಕ್ತರು ಬರ್ತಾರೆ ಬಹಳ ಜನ, ಅವ್ರ ಕಾಲಿಗೆ ಹಳ್ಳು ಮುಳ್ಳು ನಡಬಾರ್ದು ಅಂತ ಹೇಳ್ಕಾರ ನಾನು ಒಂದಿಷ್ಟು ಭಕ್ತರ ಸೇವಾ ಮಾಡಾಕತ್ತೀನಪ್ಪ ಅಂತಂದ್ರಂತ. ನೋಡ್ರಿ ಎಂಥ ದಯಾಮೂರ್ತಿ ಇರಬಹುದು ಸಿದ್ಧಾರೂಢಪ್ಪ ಅಂತ. ಅದಕ್ಕೆ ದಯಾಮೂರ್ತಿ ಸದ್ಗುರು ಅಂತ ಕರೆದ್ರು. ಸಾಕ್ಷಾತ್ ಪರಮಾತ್ಮನ ಇದ್ದರೂ ಸಹಿತ ಭಕ್ತರ ಕಾಲಿಗೆ ಇರುವಂಥ ಹಳ್ಳು ಆಗಬಾರ್ದು, ನಡಬಾರ್ದು ಅಂತೇಳಿ ಮಠದಿಂದ ಕಲಘಟಗಿ ರಸ್ತೆ ಮಠನೂ ಸಹಿತ ಬರೀ ಒಂದು ಲಂಗೋಟಿ ಮ್ಯಾಲೆ ಆರಿಸ್ಕೋತ ಬರಾಕತ್ತಾರ. ಆತಪ್ಪ ಚಕಡ್ಯಾಗ ಯಾರನ್ನ ಮಲಗಿಸಿದರಿ ಅಂತ ಕೇಳ್ತಾರ. ಯಪ್ಪ, ತಮ್ಮ ಮೊಮ್ಮಗನನ್ನು ಮಲಗಿಸಿದ್ದನ್ನು ಹೇಳ್ತಾರ. ಇವನ ಮಗಾರ್ಯಪ್ಪ ಅಂತ ಹೇಳಿದ ಕೂಡಲೇ ಏನಾಗೈತೆ ಅವ್ನು ಕರ್ಕೊಂಡು ಬರ್ರಿ ಅಂದರು. ಯಪ್ಪ, ಬಿಸಿಲು ಬೀಳಬಾರ್ದು, ಎಲ್ಲೋ ಕರ್ಕೊಂಡು ಬಾ ಇಲ್ಲ ಅಂದರು. ಆ ಹುಡುಗನ ತೊಗೊಂಡು ಬಂದ್ರಂತ ಸಿದ್ಧಾರೂಢರು ಹೋದವ್ರನ್ನ ಕೈ ಜಾಡಿಸ್ಬಿಟ್ರಂತ ಅವನ ಮುಖದ ಮೇಲೆ. ಸಿದ್ಧಾರೂಢರ ಕೈಯಾಗಿನ ಧೂಳೆಲ್ಲ ಅವನ ಕಣ್ಣು ತುಂಬ ಮುಖದ ತುಂಬ ಎಲ್ಲ ಬಿದ್ದು ಬಿಡ್ತು. ಯಪ್ಪ, ಧೂಳು ಬೀಳಬಾರ್ದು ಅಂತ ಹೇಳಿದಾರ್ರಿ ಅಂತ ಅಂದರು. ಇರಲಿಪ್ಪ, ನೋಡೋಣ, ಪರಮಾತ್ಮನನ್ನು ನಂಬಿದಂಥವ್ರಿಗೆ, ಸದ್ಗುರುನಾಥನನ್ನು ಬೆನ್ನು ಹತ್ತಿದಂಥವ್ರಿಗೆ ಯಾವುದು ಬ್ಯಾಡಾಗಿರ್ತೈತಲ್ಲ ಅದು ಸಹಿತ ಬೇಕಾಕತ್ತಿಪ್ಪ. ಯಾವುದರಿಂದ ತೊಂದರೆ ಐತೋ ಅದರಿಂದನೂ ಉಪಕಾರ ಆಕ್ಕೈತೋ, ಚಿಂತೆ ಮಾಡಬೇಡ ಅಂತ ಹೇಳಿಕಾರ ಸಿದ್ಧಾರೂಢರು ಅಂದು ಮಠಕ್ಕೆ ಹೋದ್ರಂತೆಲ್ಲರೂ ಕೂಡಿ ಹುಡುಗನ ಮುಖ ತೊಳೆದ ಸಿದ್ಧಾರೂಢರಂತೆ ಕರ್ಕೊಂಡು ಬರೋ ಮಠ ಅಂದ್ರೆ ಕಣ್ಣೆಲ್ಲ ಸಾಮಾನ್ಯ ಸ್ಥಿತಿಗೆ ಬಂದುಬಿಟ್ಟವು. ಕೆಂಪು ಕಡಿಮೆ ಆಗೈತಿ, ನೀರು ಬರೋದು ಕಡಿಮೆ ಆಗೈತಿ, ಕಣ್ಣು ಸ್ವಚ್ಛಾಗಿ ಕಾಣಕತ್ಬಿಟ್ಟವ ಆ ದುಮ್ಮಾಡದ ಅಂಗಡಿ ಮನೆತನದ ಬಾಲಕನಿಗೆ. ಆವಾಗ ದುಮ್ಮಾಡದ ಭಕ್ತರಿಗೆ ಎಲ್ಲೆಲ್ಲಾರ್ದಂಥ ಸಂತೋಷ. ಸದ್ಗುರುನಾಥ, ನಿನ್ನನ್ನು ಪಡೆದಂಥ ನಾವು ಧನ್ಯರಪ್ಪ, ಧನ್ಯರು. ಇವತ್ತಿನ ಮಠನೂ ಸಹಿತ ದುಮ್ಮವಾಡದೊಳಗೆ ಸಿದ್ಧಾರೂಢಪ್ಪನ ಮಠವನ್ನು ನಾವು ಕಾಣಬಹುದು. ಅಂದಮೇಲೆ ಸಿದ್ಧಾರೂಢ ಸದ್ಗುರುಗಳು ಎಂಥ ದಯಾಮೂರ್ತಿಗಳದಾರ. ಅಂಥ ದಯಾಮೂರ್ತಿ ಸದ್ಗುರುನಾಥನ ಶ್ರೀಚರಣಕ್ಕೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.